ಎಲ್ಲ ಚೌಡೇಶ್ವರಿ.
ಚೌಡೇಶ್ವರಿ ಕುಲಬಾಂಧವರು ಮಾಡಿಸಿರುವಂತಹ ಭಕ್ತಿಪೂರ್ವಕವಾದಂತಹ ಸೇವೆಯನ್ನ ಸ್ವೀಕಾರ ಮಾಡಿ ಎಲ್ಲ ಭಕ್ತ ಬಾಂಧವರಿಗೆಲ್ಲರಿಗೂ ಕೂಡ ಅಭಯ, ಆಯು, ಆರೋಗ್ಯ, ಐಶ್ವರ್ಯಾದಿಗಳನ್ನು, ಉತ್ತರೋತ್ತರ ಅಭಿವೃದ್ಧಿಗಳನ್ನು, ಸತ್ಯ ಸನ್ಮಂಗಲಾದಿಗಳನ್ನ ಅಭಿವೃದ್ಧಿಯನ್ನ ಮಾಡುವಂಥದ್ದು, ಸಂತಾನ ಅಭಿವೃದ್ಧಿಯನ್ನ ಆಗುವಂಥದ್ದು, ವಂಶಾಭಿವೃದ್ಧಿಯ ಗೋತ್ರಾಭಿವೃದ್ಧಿ ಆಗುವಂಥದ್ದು ಮಾಡುವಂಥದ್ದಾಗಲಿ ಎಂದು ಅಮ್ಮನವರ ಪಾದಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಅಭಯ, ಆಯು, ಆರೋಗ್ಯ, ಐಶ್ವರ್ಯಾದಿಗಳನ್ನು ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಡಲಿ. ಇನ್ನು ಯಥೇಚ್ಛವಾದಂತಹ ಸೇವೆಯನ್ನ ಜಗನ್ಮಾತೆಯನ್ನ ಮಾಡುವಂಥದ್ದಾಗಲಿ. ಇನ್ನು ಯಥೇಚ್ಛವಾಗಿ ಪೂಜೆ ಪುನಸ್ಕಾರಗಳನ್ನು ಸೇವೆಯನ್ನು ಮಾಡುವಂತಹ ಶಕ್ತಿಯನ್ನು, ಚೈತನ್ಯವನ್ನು ಮಹಾಲಕ್ಷ್ಮಿ ಅನುಗ್ರಹವು ಪ್ರಾಪ್ತಿಯಾಗುವಂತೆ ಅನುಗ್ರಹಿಸಲಿ ಎಂದು ಅಮ್ಮನವರ ಪಾದಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಪೂಜಾ ಪ್ರಸಾದವನ್ನು ಅರ್ಪಿಸುತ್ತೇವೆ. ಶತಮಾನಂ ಭವತಿ ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ದೀರ್ಘಮಾಯು ಜಗದಂಬಾನುಗ್ರಹ.
ಅಮ್ಮ, ಒಂಚೂರು ಜಾಗ ಬಿಡ್ರಿ. ಅಮ್ಮ, ಒಂಚೂರು ಜಾಗ ಬಿಡ್ರಿ.
ಅಂಬಾನುಗ್ರಹ ಸಿದ್ಧಿರಸ್ತು, ಸರ್ವಕಾರ್ಯ ಜಯ ಸಿದ್ಧಿರಸ್ತು.
ಜಿಗಿ.